Garuda Express, an international courier service.
Sandalwood ನಲ್ಲಿ star war ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದ ಕಾಲವೆಲ್ಲ ಹೋಯ್ತು. ಈಗೇನಿದ್ರೂ ನಾವೆಲ್ಲ ಒಂದೇ ಎಂಬ ಧ್ಯೇಯ. ಹ್ಯಾಟ್ರಿಕ್ ಹೀರೋ shivarajkumar ಅಭಿನಯದ mass leader ಸಿನಿಮಾ ಇದೇ ವಾರ ರಾಜ್ಯಾದ್ಯಂತ ಬಿಡುಗಡೆಯಾಗ್ತಾ ಇದೆ. ಆದ್ರೆ ಬಿಡುಗಡೆಗೂ ಮುಂಚೆ ಅಭಿನಯ ಚಕ್ರವರ್ತಿ Kichcha Sudeep mass leader cinema ನೋಡಿ ಕಣ್ತುಂಬಿಕೊಂಡಿದ್ದಾರೆ. ಸುದೀಪ್ ಅವರಿಗಾಗಿ ವಿಶೇಷ ಪ್ರದರ್ಶನ ಮಾಡಿದ್ದ ಚಿತ್ರತಂಡ ಬುಧವಾರ ಕಿಚ್ಚನ ಮನೆಯಲ್ಲಿ ಮಾಸ್ ಲೀಡರ್ ಸಿನಿಮಾದ ಸ್ಪೆಷಲ್ ಶೋ ಅನ್ನ ಏರ್ಪಡಿಸಲಾಗಿತ್ತು. ಇನ್ನು ಸಿನಿಮಾ ನೋಡಿ ಸುದೀಪ್, ನನಗೆ ಶಿವಣ್ಣ ಅವರ ಗೆಟಪ್ ತುಂಬಾ ಇಷ್ಟವಾಯಿತು. ನಾವು ಲಂಡನ್ನಲ್ಲಿದ್ದಾಗ ಸಿನಿಮಾ ರಿಲೀಸ್ ಬಗ್ಗೆ ಮಾತನಾಡ್ತಾ ಇದ್ರು. ನಾನು ಆಗ ಸಾಮಾನ್ಯವಾಗಿ ಕೇಳಿದ್ದೆ ಚಿತ್ರದ ಮೊದಲ ಕಾಪಿ ಯಾವಾಗ ಬರುತ್ತೆ ಅಂತ. ಇಂದು ಮಾಸ್ ಲೀಡರ್ ಸಿನಿಮಾ ನೋಡೋದಕ್ಕೆ ನಾನು ಅಥವಾ ಶಿವಣ್ಣ ಕಾರಣವಲ್ಲ, ಗೀತಕ್ಕ ಇದಕ್ಕೆ ಕಾರಣ. ನಾವು ಅವತ್ತು ಮಾತನಾಡಿದ್ದನ್ನ ಫಾಲೋ ಅಪ್ ಮಾಡಿ ಇಂದು ಇಂತಹ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇದೊಂದು ಸಾಮಾಜಿಕ ಸಂದೇಶ ಕುರಿತಾದ ಸಿನಿಮಾ ಎನ್ನೋದಕ್ಕಿಂತ ಸಾಮಾಜಿಕ ಜವಾಬ್ದಾರಿ ಅಂತ ಹೇಳಬಹುದು. ಇದನ್ನ ತಲೆಯಲ್ಲಿಟ್ಕೊಂಡು ನಿರ್ಮಾಪಕರು ಮತ್ತು ನಿರ್ದೇಶಕರು ಈ ಸಿನಿಮಾವನ್ನ ಮಾಡಿದ್ದಾರೆ. ಇಂತಹ ಚಿತ್ರ ನನ್ನ ಮನೆಯಲ್ಲಿ ಪ್ರದರ್ಶನ ಮಾಡಿದ್ದು ನನಗೆ ತುಂಬಾ ಖುಷಿ ನೀಡಿತು ಅಂತ ಮಾಸ್ ಲೀಡರ್ ಚಿತ್ರ ನೋಡಿದ ನಂತರ ಸುದೀಪ್ ಅವರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಇದರ ಬಗ್ಗೆ ಶಿವಣ್ಣ ಅವರು ಮಾತನಾಡುತ್ತಾ, ಸುದೀಪ್ ಈ ಥಿಯೇಟರ್ ಕಟ್ಟುವಾಗ ನಾನು ಗೀತಾ ಒಮ್ಮೆ ಬಂದಿದ್ವಿ. ಆಗ ಇನ್ನೂ ರೆಡಿ ಆಗ್ತಾ ಇತ್ತು. ಲಂಡನ್ನಲ್ಲಿರುವಾಗ ಈ ಐಡಿಯಾ ಬಂತು. ಸುದೀಪ್ ಕೇಳಿದ್ರು ಸಿನಿಮಾ ನೋಡೋಣ ಅಂತ. ನನಗೂ ಆಸೆ ಇತ್ತು. ನಾನು ಈಗಲೇ ಸಿನಿಮಾ ನೋಡಿದ್ದು. ಸುದೀಪ್ ನಮ್ಮ ಕುಟುಂಬದ ಸದಸ್ಯರೇ. ನನಗೆ ಅಪ್ಪು ಹೇಗೋ ಸುದೀಪ್ ಕೂಡ ಹಾಗೆ. ನನ್ನ ಸುದೀಪ್ ಸ್ನೇಹ ಸುಮಾರು ಇಪ್ಪತ್ತೈದು ವರ್ಷ ಆಗಿರಬಹುದು. ಅವರು ಫ್ಯಾಮಿಲಿ ನಮಗೆ ಆಪ್ತರು. ಸುದೀಪ್ ಇಂಡಸ್ಟ್ರಿಗೆ ಬಂದಾಗಿನಿಂದಲೂ ಕೂಡ ಪರಿಚಯ. ಒಟ್ಟಿಗೆ ಸಿನಿಮಾ ನೋಡಿದ್ದು ಖುಷಿ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಆಗಸ್ಟ್ ಹನ್ನೊಂದಕ್ಕೆ ಬಿಡುಗಡೆ ಕಾಣಲಿರುವ ಈ ಚಿತ್ರ ಕಿಚ್ಚನ ಮನೆಯಲ್ಲಿ ಪ್ರದರ್ಶನ ಕಂಡಾಗ ಸುದೀಪ್, shivarajkumar, ಗೀತಾ shivarajkumar ಹಾಗೂ ಚಿತ್ರದ ನಿರ್ದೇಶಕ ನಿರ್ಮಾಪಕರು ಕೂಡ ಭಾಗಿಯಾಗಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.